ಹಾಗೆ ಇಟ್ಕೊಳ್ಳಿ.
ಕೈವಾರ ನಾರಾಯಣ ತಾತನವರು ಕೂಡ ಒಬ್ಬ ಮನುಷ್ಯರು. ಅವರು ಕೂಡ ನಮಗೆ ಕಲ್ಲು ಸಕ್ಕರೆಯನ್ನು ಕೊಡ್ತಾಯಿದ್ರು. ನಾವು ಅವ್ರನ್ನೂ ಕೂಡ ದೇವರು ಅಂತ ನಂಬಿದ್ದೀವಿ. ನಾವು ನಂಬಿಕೆ ಮೇಲೆ ಬದುಕ್ತಾ ಇರುವಂಥ ಭಾರತೀಯರು.
ಅದೇನು magic ಅಲ್ಲ, ಅದು ಸುಳ್ಳು ಅಲ್ಲ, ಅವರವರ ನಂಬಿಕೆ. ಅದ್ರ ಕತೆಗೆಲ್ಲ ಹಾಕೋ ಲೇಟ. ಪರಮಾತ್ಮ ಪರಪಿತಾಮಹ ವಾಯು ಆಕಾಶ. ಓಂ ನಮಃ ಶಿವಾಯ ನಮಃ ಶಿವಾಯ. ಶಿವ ವಿಭೂತಿ ರುದ್ರಾಕ್ಷ ಮತ್ತೊಮ್ಮೆ ಈ ಮಹಾತ್ಮೆಗಳೆಲ್ಲ ಇದಾವಲ್ಲ, ಕೆಲವು ಗುರುಗಳು ಇಂಥ ಸಿದ್ಧಿ ಇಂಥ ಮಹಾತ್ಮರು ಪಡ್ಕೊಂಡಿರ್ತಾರ. ಕೆಲವರು ನಿನಗೆ ಹಿಂಗೆ ನಡೀತತೆ ಇದೇ ಆಗುತ್ತೋ ಅಂತ ಕೆಲವು ವಾಕ್ ಸಿದ್ಧಿ ಮಾಡ್ಕೊಂಡಿರ್ತಾರ. ಕೆಲವು ಮಹಾತ್ಮರ ಸಾಧನೆಯಿಂದ ಇಂಥ ಕೆಲಸಕ್ಕೇ ಬಂದಾರ, ನಿಮಗೆ ಹಿಂಗೆ ಮಾಡ್ತೀನಿ ಅಂತ ಹೇಳ್ಕೊಡೋರು ಆಯ್ತಾರ. ಅವ್ರಿಗೆ ಏನನ್ನ ಮಂತ್ರಿಸಿ ಒಂದು ಹಣ್ಣ ಆಗಲಿ ನಿಂಬೆಹಣ್ಣು ಆಗಲಿ ಪ್ರಸಾದ ಆಗಲಿ ಕೊಟ್ಟರೆ ಅವ್ರಿಗೆ ಒಳ್ಳೇದಾಗುತ್ತಂತ ಕೇಳ್ತಾರೆ. ಹಲವರು ಒಳ್ಳೆ ಧ್ಯಾನ ಊಟ, ಕೆಲವು ಮಂದಿ ಕೆಲವು ಮಂದಿ ಸುಮ್ಮನೆ ಪಾ ಪಾದ ಪೂಜೆ ಮಾಡ್ಕೊಂಡು ಅವ್ರಿಗೆ ಒಳ್ಳೇದಾಗಲಿ ಅಂತ ಕೆಲವು ಮಂದಿ, ಕೆಲವು ಮಂದಿ ವಿದ್ಯೆ, ಕೆಲವು ಮಂದಿ ವೈದ್ಯ, ಕೆಲವು ಮಂದಿ ಮಹಿಮ, ಕೆಲವು ಮಂದಿ ಭಜನೆ, ಕೆಲವು ಮಂದಿ ದಾನ ಧರ್ಮ, ಅವರವ್ರ ಇಷ್ಟಾನ್ ಪ್ರಕಾರ ಸಾಧನೆಗಳಿಂದ ಮಾಡಿರ್ತಾರೆ. ಅದು ನಮ್ಮ ಶಿರಡಿ ಸಾಯಿ ನಮ್ಮ ಸಾಯಿ ಸಂಪ್ರದಾಯಕದಲ್ಲಿ ಆಗಾಗ ಯಾವಾಗನ್ನ ಒಂದು ಸಾಲಿ ನಮ್ಮ ಭಕ್ತಾದಿಗಳಿಗೆ ನಿರ್ಮಾಣ ಮಾಡಿ ಕೊಡ್ತಕ್ಕಂಥ ವಿಚಾರ ಇರುತ್ತೆ. ಅದೇನು magic ಅಲ್ಲ, ಅದು ಸುಳ್ಳು ಅಲ್ಲ, ಅವರವರ ನಂಬಿಕೆ. ಆ ನಂಬಿಕೆ ನಮ್ಮ ನವರತ್ನಗಳಾಗುತ್ತವೆ. ಆದರೂ ಅಷ್ಟು ಬಿಟ್ಟು ನಾವೇನು ಅವರನ್ನು ಆಸೆ ಪಡೋದಿಲ್ಲ, ಬಳಸೋದಿಲ್ಲ. ಇದು ಮತ್ತೆ ಒಂದು ಕಲ್ಪನೆಯೂ ಅಲ್ಲ. ಈ ಶಕ್ತಿಯಿಂದ ಎಂಥ ಬರ್ತಕ್ಕಂಥ ಹಾವುಗಳು ನಿಂದಿರ್ಸರು, ಹಾವುಗಳನ್ನು ಬರಲಾರ್ದಂತೆ, ಕೆಟ್ಟದ ಈ ಮನೆಗಳ ಆಗಲಾರ್ದಂತೆ ಕೆಲವಾರು ವಿಚಾರಗಳಲ್ಲಿ ಉತ್ಪನ್ನ ಮಾಡ್ತಕ್ಕಂಥ ವಿಚಾರಗಳ ವಿದ್ಯಾ ಸಿದ್ಧಿ ಬುದ್ಧಿ ಯೋಗಗಳ ಹತ್ರ ನಮಗನ್ನ ಬಲಾಢ್ಯರು. ನಮ್ಮ ಮೊನ್ನೆ ಕುಂಭಮೇಳನದಲ್ಲಿ ನಾವು ಉತ್ತರ ಭಾರತಕ್ಕೆ ಹೋದಾಗ ನೀವು ನೋಡಿದರೆ ಬೇಕಾದ ಮಹಿಮೆಗಳನ್ನು ನೀವು ಕಂಡು ಬರಬೇಕಾಯಿತು. ಹಂಗೆ ನಡೀತವ. ಇದ್ರ ಬಗ್ಗೆ ಏನು ಅನುಮಾನ ಬೇಡ, ಇದ್ರ ಬಗ್ಗೆ ಒಂದು ದೊಡ್ಡ ಚರ್ಚೆ ಬೇಡ. ಅವರವ್ರ ನಂಬಿಕೆಗೆ ನಾವು ಭಕ್ತಿ ಮಾರ್ಗದಲ್ಲಿ ಬರಲಿ, ಅವ್ರಿಗೊಂದು ನಂಬಿಕೆ ಇರಲಿ, ಒಳ್ಳೇದಾಗಲಿ ಅಂತ ರಕ್ಷಾಬಂಧನ ಕಟ್ಟಿದ್ರು, ಅಕ್ಷಂತ ಕಾಳು ಕೊಟ್ಟರು, ರುದ್ರಾಕ್ಷಿ ಕೊಟ್ಟರು. ಇದೆಲ್ಲ ಭಕ್ತಿಗೆ ಸಂಬಂಧಪಟ್ಟಂಥ ಈಶ್ವರ ತತ್ವ ಆಗಲಿ, ಬೇರೆ ವಿಚಾರಗಳಿಂದ ಇದು ಸುಳ್ಳು ಅಪಚಾರ ಮಾತ್ರ ಅಲ್ಲ. ನೀವು ನಂಬ್ರಿ ಅಂತ ನಿಮಗೆಲ್ಲರಿಗೂ ನನ್ನ ವಿನಂತಿ.
ಸಾಧ್ಯ? ಕೈಯಿಂದ ರುದ್ರಾಕ್ಷಿ ಬರೋದಕ್ಕೆ ಹೇಗೆ ಸಾಧ್ಯ? ಬೇರೆ ಬೇರೆ ವಸ್ತುಗಳನ್ನ ತಯಾರು ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾರೆ. ಏನ್ ಹೇಳ್ತೀರಿ?
ಹಾಂ, ಅವರು ಎಂಥ ಒಳ್ಳೆಯದು ಮಾಡಿದ್ರು ನಿಂದೆ ಮಾಡ್ತಕ್ಕಂಥ ಇರ್ತಾರ.
ಏನು ಮಾಡ್ತಿದ್ರೆ ಕೂಡ ನಿಂದೆ ಅಪನಿಂದೆ ಅದು ಪಾಸಿಟಿವ್ ನೆಗೆಟಿವ್ ಎಂಬುದು ಅಲ್ಲಲ್ಲಿ ಇರುತ್ತೆ. ನಾವು ಭಕ್ತಿ ಮಾರ್ಗದಲ್ಲಿ ಅಳ್ತಕ್ಕಂಥ ಮಕ್ಕಳಿಗೆ ಚಾಕ್ಲೇಟ್ ತಾಯಿ ಕೊಟ್ಟರೆ ಹೆಂಗೋ, ನಾವು ಈ ಭಕ್ತಿ ಮಾರ್ಗದಲ್ಲಿ ಇರಲಿ, ಒಳ್ಳೇದಾಗಲಿ, ನಂಬಿಕೆ ಇರಲಿ ಅಂತ ಮಾಡ್ತೀವಿ. ಅಷ್ಟು ಬಿಟ್ಟು ಇದರಲ್ಲಿ ದೊಡ್ಡ ನಮಗೆ ನಷ್ಟ ಆಗ್ತಕ್ಕಂಥ ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಮತ ಧರ್ಮ, ಜೈ ಶ್ರೀರಾಮ್ ಎಂಬುದಾಗಲಿ, ಓಂ ನಮಃ ಶಿವಾಯ ಎಂಬುದಾಗಲಿ, ಸದ್ಗುರು ಎಂಬುದಾಗಲಿ, ನಮ್ಮ ಹಿಂದೂ ಮತ ಅಂತಕ್ಕಂಥ ಒಂದು ಧರ್ಮಕ್ಕೆ ನಾವು ಯಾವಾಗೂ ಸೇವೆಯನ್ನು ಮಾಡ್ತೀವಿ. ಇದರಲ್ಲಿ ಅಂಥ ದೊಡ್ಡ ಚರ್ಚೆನೇ ಅಲ್ಲ. ಇದರ ಬಗ್ಗೆ ಏನು ಅಷ್ಟು ನಾವು ಆಲೋಚನೆ ಮಾಡ್ತಕ್ಕಂಥ ಅಪರಾಧವಲ್ಲ ಅಂತ ನಾನು ತಿಳ್ಕೊಂಡೆ.
ಈ ದಿನ ನಮಗೆ ನಮ್ಮ ಶಿವಸಾಯಿ ಬಾಬಾ ಅವರು ಸುಮಾರು ನನಗೆ ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷಗಳಿಂದ ನನಗೆ ಪರಿಚಯ ಆಗಿರ್ತಾರೆ. ಮತ್ತು ಅವರ ಒಂದು ಆಶೀರ್ವಾದ ಕೂಡ ನಾನು ಪಡೆದಿರ್ತೀನಿ. ಸುಮಾರು ವರ್ಷಗಳು ನನ್ನ ಒಂದು ಕಂಪನಿ ಮಾಡಿದಾಗ ನನ್ನ ಕಂಪನಿಗೆ ಎಮ್ ಡಿ ಆದಂಥ ಸಂದರ್ಭದಲ್ಲಿ ಕೂಡ ಇವರೇ ಬಂದು ಪೂಜೆ ಮಾಡಿ ಹೋಗಿರ್ತಾರೆ. ಇಲ್ಲ, ಚೆನ್ನಾಗಾಗಿದ್ದೀನಿ. ಗುರುಗಳು ಒಂದು ಜೀವ ಸಮಾಧಿ ಅಂತ ಆಗ್ತಾರೆ. ಇಪ್ಪತ್ತ್ನಾಲ್ಕು ಗಂಟೆಗಳ ಕಾಲ ಜೀವ ಸಮಾಧಿ ಆಗ್ತಾರೆ. ಆ ಜೀವ ಸಮಾಧಿ ಆದಂಥ ಸಂದರ್ಭದಲ್ಲಿ ಕೂಡ ನಾವು ಅಲ್ಲೇ ಇರ್ತೀರಿ. ಆ ಜೀವ ಸಮಾಧಿ ಆಗಿ ಅಲ್ಲಿಂದ ಎದ್ದು ಬರ್ತಾರೆ. ತದನಂತರ ಏನೇನು ನಡೀತು ಎಲ್ಲರಿಗೂ ಗೊತ್ತಿದೆ. ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಇವರೇನು ಹೊಸಬ್ರಲ್ಲ, ತುಂಬ ಹಳಬರು ಇದ್ದಾರೆ ಇವರು. ಚಿಕ್ಕಬಳ್ಳಾಪುರಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಒಡನಾಟ ಇದೆ. ನಮ್ಮ ಶಿವಸಾಯಿ ಬಾಬಾ ಒಂದು ಆಧ್ಯಾತ್ಮಿಕ ಗುರುಗಳು. ನಮ್ಮ ಮುಂದೆ ಎಲ್ಲ ಒಂದು ವಿಚಾರಗಳನ್ನು ಮತ್ತು ಆಧ್ಯಾತ್ಮಿಕ ಚಿಂತೆಗಳನ್ನು ಕೂಡ ನಮಗೆ ಎಷ್ಟೋ ಸಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ ನಮ್ಮ ಮನೆಗೆ ಕರೆದು ಆ ಗುರುಗಳ ಒಂದು ಪಾದಪೂಜೆ ಮಾಡೋದ್ರ ಮುಖಾಂತರ ಗುರುಗಳ ಆಶೀರ್ವಾದ ಗುರುವಾರ ಪಡಿಬೇಕಂತ ಒಂದು ಹದಿನೈದು ದಿವಸದಿಂದ ತೀರ್ಮಾನ ತಗೊಂಡಿದ್ರಿ. ಈ ದಿನ ಗುರುವಾರ ಆಗಿರೋದ್ರಿಂದ ಗುರುಗಳನ್ನು ಕರೆಸಿ ಗುರುಗಳ ಪಾದಪೂಜೆ ಮಾಡಿ ಆಶೀರ್ವಾದವನ್ನು ಪಡೆದಿದ್ದೀನಿ. ಇನ್ನು ಗುರುಗಳು ಇನ್ನು ಚಿಕ್ಕಬಳ್ಳಾಪುರಕ್ಕೆ ಇದು ಪ್ರಾರಂಭ. ಇನ್ನು ಹಲವಾರು ಕಾರ್ಯಕ್ರಮಗಳಿಗೆ ನಾವು ಕರೆಸ್ತಾ ಇರ್ತೀರಿ. ಗುರುಗಳು ಇನ್ನು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇರ್ತಾರೆ. ಗುರುಗಳ ಮಾರ್ಗದರ್ಶನ ಎಲ್ರಿಗೂ ಅಗತ್ಯ. ಗುರುವಿಲ್ಲದ ವಿದ್ಯೆ ಇಲ್ಲ. ಯಾವುದಾದ್ರೂ ಗುರುವಿಲ್ಲದ ವಿದ್ಯೆ ಯಾವುದಾದ್ರು ನೋಡಿದ್ದೀರಾ? ಗುರು ಇರಲೇಬೇಕು ಒಂದು ವಿದ್ಯೆಗೆ. ಆ ಥರ ಗುರುಗಳವರು ಆವತ್ತಿಂದ ಇವತ್ತುವರೆಗೂ ನಮಗೆ ಆಶೀರ್ವಾದ ಮಾಡ್ಕೊಂಬಂದಿದ್ದಾರೆ. ಮುಂದೇನೋ ಮಾಡ್ತಾರೆ, ಒಳ್ಳೆಯದಾಗುತ್ತೆ ಅಂತ ಈ ಸಂದರ್ಭ.
ಸ್ವಾಮೀಜಿ ಅವರ ಪವಾಡ ಏನು ಅನಿಸ್ತು ನಿಮ್ಗೆ, ಯಾವ ರೀತಿ ಅನಿಸ್ತು?
ಈಗ ಪವಾಡ ಅನ್ನೋದಕ್ಕನ್ನ ಮುಖ್ಯವಾಗಿ ಶಕ್ತಿ ಅಂತಾರೆ. ಎಲ್ರಿಗೂ ದೈವ ಶಕ್ತಿ ಅನ್ನೋದು ಇರ್ತದೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ದೈವ ಶಕ್ತಿ ಇರ್ತದೆ. ಒಬ್ಬರಿಗೆ ಹತ್ತು ಪರ್ಸೆಂಟ್ ಇರ್ತದೆ, ಒಬ್ಬರಿಗೆ ತೊಂಬತ್ತು ಪರ್ಸೆಂಟ್ ಇರ್ತದೆ. ಆ ಹತ್ತು ಪರ್ಸೆಂಟ್ ಇರೋರು ಪಾಪ ಅವ್ರು ಸಾಮಾನ್ಯ ಮಾನವನಾಗಿರ್ತಾನೆ. ತೊಂಬತ್ತು ಪರ್ಸೆಂಟ್ ಇರೋರು ಏನು ಕಲ್ಪನೆ ಮಾಡ್ಕೊಂಡು ಕೊಟ್ರು ನಾವು ಥರ. ಈಗ ಉದಾಹರಣೆಗೆ ಕೈವಾರ್ ನಾರಾಯಣ ತಾತನವರು ಕೂಡ ಒಬ್ಬ ಮನುಷ್ಯರು, ಅವರು ಕೂಡ ನಮಗೆ ಕಲ್ಲು ಸಕ್ಕರೆಯನ್ನು ಕೊಡ್ತಾಯಿದ್ರು. ನಾವು ಅವ್ರನ್ನೂ ಕೂಡ ದೇವರು ಅಂತ ನಂಬಿದ್ದೀವಿ. ನಾವು ನಂಬಿಕೆ ಮೇಲೆ ಬದುಕ್ತಾ ಇರುವಂಥ ಭಾರತೀಯರು, ಅವರು ಕೊಡೋದು ಕೂಡ ನಂಬಿಕೆನೇ. ಅದು ನೂರಕ್ಕೆ ನೂರು ಪರ್ಸೆಂಟ್ ನಾನು ನಂಬ್ತೀನಿ. ಯಾಕಂದರೆ ಕೈವಾರ್ ನಾರಾಯಣ ತಾತ ಕಲ್ಕಂಡ ಅಂತ ಏನು ಕಲ್ಲು ಸಕ್ಕರೆ ಕೊಡ್ತಾಯಿದ್ರು. ಮತ್ತು ಇನ್ನೊಬ್ಬ ಬಾಬಾ ಕೂಡ ಬಂದಿದ್ದರು, ಯಾರು ಈ ಮುಸ್ಲಿಮ್ಸ್ ಇಸ್ಲಾಮಿಕ್ನ ಒಬ್ಬ ಬಾಬಾ ಬಂದು ಕೂಡ ಅದೇ ಗವಿಯಲ್ಲಿ, ಕೈವಾರ್ ನಾರಾಯಣ ಗವಿಯಲ್ಲಿ ಕೂಡ ಕಲ್ಲು ಸಕ್ಕರೆಯನ್ನು ನಮ್ಗೆ ಕೊಟ್ಟಿದ್ದಾರೆ, ನಾವು ತಿಂದಿದ್ದೀರಿ. ಇದೇ ನಮ್ಮ ಗುರುಗಳು ಇವತ್ತು ಬಂದಿರೋಂಥ ನಮ್ಮ shivasaibaba ಗುರುಗಳು ಕೂಡ ಇವತ್ತು ನಮಗೊಂದು ರುದ್ರಾಕ್ಷಿ ಕೊಟ್ಟಿದ್ದಾರೆ, ಇಟ್ಕೊಂಡಿದ್ದಾರೆ. ಇಷ್ಟೇ ನಮ್ಮ ನಂಬಿಕೆ.